ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಮೊಗಣ್ಣಾಚಾರ್ ಅವರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಬೆಂಬಲಿಗರು, ಹಲವು ಸಂಘಟನೆಗಳ ಮುಖಂಡರು, ಹಿತೈಷಿಗಳು, ಬಂಧುಗಳ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಬಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಮೊಗಣ್ಣಾಚಾರ್ ಅವರು, ನನ್ನ ಬೆಂಬಲಿಗರು, ಹಲವು ಸಂಘ ಸಂಸ್ಥೆಗಳ ಮುಖಂಡರು, ಕಾಂಗ್ರೆಸ್ನ ನಾಯಕರುಗಳ ನೇತೃತ್ವದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಗಿದ್ದು, ಅವರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿರುತ್ತೇನೆ ಎಂದು ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ. ನಂತರ ಮಾತನಾಡಿದ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಶಿವರಾಮ್ ಅವರು, ಕಾಂಗ್ರೆಸ್ನ ಮುಖಂಡರಾದ ಮೊಗಣ್ಣಾಚಾರ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ರಾಜಕೀಯ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಆಶಿಸುತ್ತೇನೆ ಎಂದು ಮಾತನಾಡಿದರು. ಇದೇ ವೇಳೆ ಕನ್ನಡಪರ ಸಂಘಟನೆಯ ಮುಖಂಡರಾದ ತೇಜಸ್ ಲೋಕೇಶ್ ಗೌಡ ಸೇರಿದಂತೆ ಹಿತೈಷಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಆಯ್ತಲ್ಲ.
ಕ್ರೀಮ್ ಬೇಡ.
ಕ್ರೀಮ್ ಬೇಡ.
ತಿನ್ನಿ ಸರ್.
ವರ್ಷಕ್ಕೊಂದ್ಸಲ ತಿನ್ನೋದು ತಿನ್ನೋಣ ಆತಾಗೆ. ದಿನೇಶ್ ಸರ್ ಎಲ್ಲ ಆಟ ತುರ್ಕುದ್ರಲ್ಲ ತುರ್ಕಿದಾಗೆ.
ಬದಾಯ್ತಲ್ಲ.
ನಮ್ದು ಇನ್ನೂ ಒಂದು ವರ್ಷ ಇದೆ ಸರ್ ಟೈಮ್. ಹೇಳೋದಿಲ್ವಲ್ಲ ನಾವು.
ಕಟ್ ಮಾಡಿ, ಕಟ್ ಮಾಡಿ, ಒಂಚೂರು ಒಳಗಡೆ ತೆಗಿ, ಚೂರು ಒಳಗಡೆ ಹಾಕಿ ಸರ್.
ಒಳಗಡೆ ತೆಗಿ. ಸುಮ್ಮನೆ ಬಾಯಿ ತೋರಿಸಿ ಸಾಕು.
ಸುಮ್ ತೋರ್ಸೋಣ ಅಷ್ಟೇ, ತಗೊಳ್ಳಿ. ಹಾ, ಹಿಂಗ್ ಹಿಡ್ಕೊಳ್ಳಿ. ಶುಭವಾಗ್ಲಿ, ಒಳ್ಳೇದಾಗ್ಲಿ. ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಷ್ಯ ಆರೋಗ್ಯ ಅಧಿಕಾರ ಕೊಡ್ಲಿ. ನೆಕ್ಸ್ಟ್ ಕಾಲ.
ಬಾ ಬಾ. ಬಾರೆ ಇಲ್ಲಿ. ಬಾರೆ ಇಲ್ಲಿ.
ಅಪ್ಪನ ಕರ್ದ.
ಪಾಪ ನಿನ್ಗ.
ಈ ದಿನ
ಪ್ರಕಾಶ್ ಹಾಕು.
ನನ್ನ 52ನೇ ವರ್ಷದ ಜನ್ಮದಿನದ ಶುಭಾಶಯನ್ನು ಎಲ್ಲರೂ ನನ್ನ ಆತ್ಮೀಯ ಗೆಳೆಯರು ಆದಂಥ ಕೆ.ಎಸ್. ಶಿವರಾಮ್ ಅವರು, ನಮ್ಮ ಕನ್ನಡ ಸೇನಾ ಅಧ್ಯಕ್ಷರಾದ ತೇಜಸ್ ಗೌಡ ಅವರು ಮತ್ತು ವಿವಿಧ ನಮ್ಮ ಪ್ರಕಾಶ್ ಅವರು, ವಿವಿಧ ಸಂಘಟನೆ ಎಲ್ಲ ಮುಖಂಡರುಗಳು ಇವತ್ತು ನನ್ನ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಏನು ಇವತ್ತು ನಮ್ಮ ಕಾಯಕ ಸಮಾಜಗಳ ನಾಯಕರು, ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಮೊಗಣ್ಣಾಚಾರು, ನಮ್ಮ ಆತ್ಮೀಯ ಒಡನಾಡಿ ಸಂಘಟಕರು, ಅವರ ಜನ್ಮದಿನದ ಅಂಗವಾಗಿ ಅವರಿಗೆಲ್ಲ ಸಮಾಜಗಳ ಮುಖಂಡರುಗಳು ಸೇರಿ ಶುಭವನ್ನು ಕೋರಿದ್ದೇವೆ. ಅವ್ರಿಗೆ ಮುಂದೆ ಇನ್ನೂ ಹೆಚ್ಚಿನ ಸಂಘಟನೆ ಮಾಡಲಿಕ್ಕೆ, ಸಮಾಜದಕ್ಕೆ ದುಡಿಲಿಕ್ಕೆ ಮತ್ತು ಈ ಸಣ್ಣ ಪುಟ್ಟ ಸಮಾಜಗಳನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ನೀಡಲಿ ಅಂತೇಳಿ ಹಾರೈಸೋದ್ರ ಮೂಲಕ ಅವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತೇನೆ.
ವಿಶ್ವಕರ್ಮ ಸಮಾಜದ ಮೈಸೂರು ಜಿಲ್ಲಾಧ್ಯಕ್ಷರು ಹಾಗೂ ಹಿಂದುಳಿದ ವರ್ಗದ ಸಮಾಜದ ಮುಖಂಡರು ಹಾಗೂ ಕಾಂಗ್ರೆಸ್ನ ಮುಖಂಡರು ಹಾಗೂ ನಮ್ಮ ಕರ್ನಾಟಕ ಸೇನಾಪಡೆಯ ಹೋರಾಟಗಾರರಾದಂಥ ಡಾಕ್ಟರ್ ಮೊಗಣ್ಣಾಚಾರ್ ಅವರ ಹುಟ್ಟುಹಬ್ಬ ಇವತ್ತು 52ನೇ ಹುಟ್ಟುಹಬ್ಬ. ನಮ್ಮ ನಾಡಿನ ದೇವತೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಷ್ಯ, ಆರೋಗ್ಯ, ಒಳ್ಳೆಯ ಅಧಿಕಾರ ಕೊಡಲಿ. ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಹುದ್ದೆಯನ್ನು ಅವರು ಕಾಂಗ್ರೆಸ್ಲಿ ಅಲಂಕರಿಸಲಿ ಹಾಗೂ ಮೈಸೂರಿನಲ್ಲಿ ಒಂದು ಕಾರ್ಪೊರೇಟರ್ ಆಗಲಿ ಅಂತ ನಾವು ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಒಳ್ಳೆಯದಾಗಲಿ ಅವರಿಗೆ.
ಏನಿವತ್ತು ನಮ್ಮ ಆತ್ಮೀಯರು, ಗೆಳೆಯರು ಆದಂಥ ನಮ್ಮ ಮೈಸೂರು ಜಿಲ್ಲಾ ವಿಶ್ವಕರ್ಮ ಬಡಗಿ ಸಮಾಜದ ಜಿಲ್ಲಾಧ್ಯಕ್ಷರು ಆದಂಥ ಮೊಗಣ್ಣಾಚಾರ್ ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲ ಹಿಂದುಳಿದ ಸಮಾಜಗಳು, ಕರ್ನಾಟಕ ಸೇನಾಪಡೆ ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು ಇವತ್ತು ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಭಾಳಷ್ಟು ಹೋರಾಟವನ್ನು ಮಾಡಿಕೊಂಡು ನಮ್ಮ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಯುವಕರ ಪಡೆಯನ್ನು ಕಟ್ಟಿಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ಮುಖಂಡರಾಗಿ ಇವತ್ತು ಪಕ್ಷದಲ್ಲೂ ಸಹ ಸೇವೆ ಮಾಡಿಕೊಂಡು ಚುನಾವಣೆಯಲ್ಲೂ ಸಹ ನಿಂತು ಅವರು ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಮುಂದಿನ ದಿನದಲ್ಲಿ ಅವರಿಗೆ ರಾಜಕೀಯವಾದಂಥ ಭವಿಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಚಾಮುಂಡೇಶ್ವರಿ ತಾಯಿ ಕರುಣಿಸಲಿ ಅಂತ ಈ ಸಮಯದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ಧನ್ಯವಾದ.